ವಿಶ್ವನಿಧಿ ಅಂತ ಹೇಳಿ ಬರ್ದಾರ.
नहीं गए तो फिर क्या देखा आप? वो तो हमने भी सुना हुआ है कि आदिवासी है, मगर देखने नहीं गए तो फिर क्या मतलब है? दो साल रहे ना, जाना था ना देखने। फिर आपको क्या है? जाना चाहिए ना, जब ऐसी जगह है तो आपको जाना चाहिए ना।
ಸರ್ ಎಷ್ಟು ಸಮೀಪ ಬಂತು ನೋಡ್ರಿ ಇದು, ಎಷ್ಟು ಸಮೀಪ ಬಂತು ನೋಡ್ರಿ.
ಹ್ಞೂ ರೀ, ವಿಶ್ವನಿಧಿ
ವಿಶ್ವನಿಧಿ, ವಿಶ್ವನಿಧಿ ಗೌರ್ಮೆಂಟ್ ಇರ್ಬೇಕ್ರಿ ಇದು ಏನ್ರಿ
ಹೇಳ್ರಿ ಸರ್. ಕ್ಯಾ ಸರ್?
ಸರ್? ಏನು ಭಯಂಕರ ಅದ್ರಿ ಇದು, ಭಯಂಕರ ಅದ ಸರ್.
ಯಾಜ ಸರ್ ನೋಡ್ರಿ ಸರ್,
ಹಾಂ, ಟ್ರಾನ್ಸ್ಪೋರ್ಟ್ ಹೊಂಟದ ನೋಡ್ರಿ ಸರ್ ಅಲ್ಲಿ, ಟ್ರಾನ್ಸ್ಪೋರ್ಟ್.
ಇಲ್ಲ ಇಲ್ಲಿ ಕಟ್ಟ್ಯಾರ ನೋಡ್ರಿ ಇದನ್ನ.
ಹಾಂ, ಭಯಂಕರ ಅದ್ರಿ ಸರ್ ಇದು.
ಇದು ಅಡಿಗೆ ಅದ್ರ ಸರ್ ಇದು.
ಗೌರ್ಮೆಂಟ್ ಆಫ್ ಮಹಾರಾಷ್ಟ್ರ ಇದು ಇರ್ಬೇಕ್ರಿ ಸರ್ ಇದು, ಮಹಾರಾಷ್ಟ್ರ
ಹಾ
ಟ್ರಾನ್ಸ್ಪೋರ್ಟ್ ಅದ್ರಿ ಸರ್, ಟ್ರಾನ್ಸ್ಪೋರ್ಟ್ ಶಿಪ್ ಅದ್ರಿ ಅದು.
ಹಾ ಹಾ
ಬಂತ್ರಿ ಅದು, ಎಲ್ಲಿದು ಎಲ್ಲಿದು ಬಂತ್ರಿ ಅದು.
ಹಾ ರೀ, ಹಾ ಹೊಂಟದ್ರ ಆ ಕಡೆ ಏನ?